ಕಾಶಿ ಜ್ಯೋತಿರ್ಲಿಂಗ ದರ್ಶನ ಪಡೆಯಬೇಕೆಂಬುವವರಿಗೆ ಇಲ್ಲಿದೆ ಸಂತಸದ ಸುದ್ದಿ. ಶಿವಮೊಗ್ಗದಿಂದ ಹೊರಡಲಿರುವ ಕಾಶಿ ಅಯೋಧ್ಯ ಯಾತ್ರೆಯಲ್ಲಿ ಹಿಂದೂ ಸಂಪ್ರದಾಯದ ಪ್ರಮುಖ ಯಾತ್ರಾ ಕೇಂದ್ರವೆಂದು ನಂಬಲಾದ ಕಾಶಿಯ ಜ್ಯೋತಿರ್ಲಿಂಗ ದರ್ಶನ, ಅಯೋಧ್ಯ, ಸೀತಾಮಡಿ, ಗಯಾ ಮತ್ತು ಬುದ್ಧಗಯಾ ಕ್ಷೇತ್ರಗಳಿಗೆ ಭೇಟಿ ನೀಡಲಿದ್ದೇವೆ. ತಿಂಡಿ ಊಟದ ವ್ಯವಸ್ಥೆ ಜೊತೆಗೆ ವಿಶ್ರಾಂತಿ ಪಡೆಯಲು ರೂಮ್ ವ್ಯವಸ್ಥೆ ಕೂಡ ಇರುತ್ತದೆ. ಜೊತೆಗೆ ಈ ಯಾತ್ರೆಯಲ್ಲಿ ಅನುಭವವುಳ್ಳ ಗೈಡ್ಗಳು ಕೂಡ ನಮ್ಮ ಜೊತೆ ಪ್ರಯಾಣಿಸಲಿದ್ದಾರೆ. ನೀವು ಕೂಡ ಈ ತೀರ್ಥಕ್ಷೇತ್ರಗಳ ದರ್ಶನ ಪಡೆಯಬೇಕೆಂದರೆ ಇಂದೇ ಕರೆ ಮಾಡಿ ಒಂಬತ್ತು ನಾಲ್ಕು.
ಸುಪ್ರೀಂ ಕೋರ್ಟು ಶಬ್ದ ಮಾಲಿನ್ಯ ನಿಯಂತ್ರಣ ಮಾಡೋ ದಿಕ್ಕಿನಲ್ಲಿ ಅನೇಕ ಮಾನದಂಡಗಳನ್ನು ನಿಗದಿ ಮಾಡಿದ್ದಾರೆ. ಧ್ವನಿವರ್ಧಕಗಳನ್ನು ಉಂಟಾಗುವ ಶಬ್ದ ಹಗಲಿನಲ್ಲಿ ಐವತ್ತು ಡಿಸಿಬಲ್ ಮತ್ತು ರಾತ್ರಿ ನಲವತ್ತೈದು ಡಿಸಿಬಲ್ ಇರಬೇಕು. ಆದರೆ ಈಗ ಮಸೀದಿಗಳಲ್ಲಿ Azan ಕೂಗುವಾಗ ಉಪಯೋಗಿಸ್ತಿರೋ ಧ್ವನಿವರ್ಧಕಗಳಿಂದ ಹೆಚ್ಚಿನ ಶಬ್ದ ಮಾಲಿನ್ಯ ಉಂಟಾಗುತ್ತಿದ್ದು ಸುತ್ತಮುತ್ತಲಿನ ಜನರು ತೊಂದರೆ ಅನುಭವಿಸ್ತಾ ಇದ್ದಾರೆ. ಈಗಾಗಲೇ ಅನೇಕ ರಾಜ್ಯ ಸರ್ಕಾರಗಳು ಕಟ್ಟುನಿಟ್ಟಿನ ಕ್ರಮ ಕೈಗೊಂಡರೂ ಕೂಡ ಇನ್ನೂ ಇದನ್ನು ನಿಯಂತ್ರಣ ಮಾಡಲು ಸಾಧ್ಯವಾಗಿಲ್ಲ. ಮಹಾರಾಷ್ಟ್ರದ ಹಲವು ಕಡೆ ಕೆಲವು ಸಂಘಟನೆಗಳು ವಿಪರೀತ ಶಬ್ದ ಮಾಡಿ Azan ಕೂಗುವುದರ ವಿರುದ್ಧ ದೊಡ್ಡ ಹೋರಾಟವನ್ನೇ ಸಂಘಟಿಸಿ ಸುಮಾರು ಒಂದು ಸಾವಿರದ ಐನೂರಕ್ಕೂ ಹೆಚ್ಚು ಧ್ವನಿವರ್ಧಕಗಳನ್ನು ಮಸೀದಿಗಳಿಂದ ತೆರವುಗೊಳಿಸಲು ಸಫಲರಾಗಿದ್ದಾರೆ. ಬಹಳ ಇದನ್ನು ಗಮನಿಸಬೇಕಂತಂದರೆ ಮಹಾರಾಷ್ಟ್ರ ಬಾಂಬೆನಲ್ಲಿ ಒಂದು ಸಾವಿರ ಐನೂರಕ್ಕೂ ಹೆಚ್ಚು ಧ್ವನಿವರ್ಧಕಗಳನ್ನು ಮಸೀದಿಗಳಿಂದ ತೆರವುಗೊಳಿಸಲು ಸಫಲರಾಗಿದ್ದಾರೆ. ಆದರೂ ಮಸೀದಿಗಳು ಹೆಚ್ಚು ಧ್ವನಿ ಹೊರಸೂಸುವ ಲೌಡ್ ಸ್ಪೀಕರ್ ಬಳಸುವುದನ್ನು ನಿಯಂತ್ರಿಸಲು ಸಾಧ್ಯ ಆಗ್ತಾ ಇಲ್ಲ. ಆಧುನಿಕ ತಂತ್ರಜ್ಞಾನದ ಫಲವಾಗಿ ಮೊಬೈಲ್ ಫೋನ್ಗಳನ್ನೇ Azan ಕರೆ ಕೇಳಲು ಮೊಬೈಲ್ ಅಪ್ಲಿಕೇಶನ್ ಈಗ ಬಂದಿದೆ, ಹೊಸದಾಗಿ ಬಂದಿದ್ದಾವೆ. ತಮಿ ತಮಿಳುನಾಡಿನ ತಿರುವನ್ವೇಲಿ ಕೆಲವು I T ತಂತ್ರಜ್ಞರು ಸೇರಿ ಒಂದು ಮೊಬೈಲ್ ಅಪ್ಲಿಕೇಶನ್ ಅಭಿವೃದ್ಧಿಪಡಿಸಿದ್ದಿ ಅಭಿವೃದ್ಧಿಪಡಿಸಿದ್ದು ಇದು Azan ಕರೆಯನ್ನು ನೇರವಾಗಿ ಹಾಕೋ ದಿಕ್ಕಿನಲ್ಲಿ ಅವಕಾಶ ಆಗ್ತಾ ಇದೆ. ಈ ತಂತ್ರಾಂಶವನ್ನು ಅಳವಡಿಸಿಕೊಂಡಿರುವ ಮಹೀಮ್ ಜುಮಾ ಮಸೀದಿಯ ಫಹಾದ್ ಖಲೀಲ್ ಪಠಾಣ್ ಅವ್ರು ಹೇಳೋ ಪ್ರಕಾರ, ನಾವು ಆಧುನಿಕ ತಂತ್ರಜ್ಞಾನವನ್ನು ಅಳವಡಿಸಿಕೊಂಡಿದ್ದೇವೆ, ನೇರವಾಗಿ ನಮ್ಮ ಜನರಿಗೆ ಆಜಾದನ್ನು ಅಜಾನನ್ನು ಪ್ರಸಾರ ಮಾಡುತ್ತಿದ್ದೇವೆ. ಆಧ್ಯಾತ್ಮಿಕವಾಗಿ ನಾವು ನಮ್ಮ ಪವಿತ್ರ ಆಚರಣೆಯನ್ನು ನಮ್ಮವರಿಗೆ ತಿಳಿಸಲು ಮತ್ತು ಇತರ ಧರ್ಮೀಯರಿಗೆ ಅಜಾನ್ ಕೇಳುವುದರಿಂದ ತೊಂದರೆ ಆಗುವುದನ್ನು ತಪ್ಪಿಸಲು ಈ ತಂತ್ರಾಂಶವನ್ನು ತುಂಬ ಸಹಕಾರಿಯಾಗಿದೆ ಎಂದು ಪಠಾಣ್ ಅವರು ಈಗಾಗಲೇ ಹೇಳಿದ್ದಾರೆ. ಅದಕ್ಕೋಸ್ಕರ ಈ ತಂತ್ರಜ್ಞಾನ ಉಚಿತವಾಗಿ ಆಂಡ್ರಾಯ್ಡ್ ಮತ್ತು I O S ಪ್ಲೇಸ್ಟೋರ್ನಲ್ಲಿ ದೊರೆಯುತ್ತಿದ್ದು, ಸರ್ಕಾರವೇ ಮಸೀದಿಗಳಿಗೆ ಈ ತಂತ್ರಾಂಶವನ್ನು ಕಡ್ಡಾಯವಾಗಿ ಅಳವಡಿಸಿಕೊಳ್ಳುವಂತೆ ನಿರ್ದೇಶಿಸಬೇಕು. ಹಾಗೂ ಲೈ ಲೌಡ್ ಸ್ಪೀಕರ್ಗಳಿಂದ ಉಂಟಾಗುವ ವಿಪರೀತ ಶಬ್ದದಿಂದ ವೃದ್ಧರು, ಅನಾರೋಗ್ಯ ಪೀಡಿತರು, ವಿದ್ಯಾರ್ಥಿಗಳಿಗೆ ಆಗ್ತಿರೋಂಥ ತೊಂದರೆ ತಪ್ಪಿಸಬೇಕು ಮತ್ತು ಮುಸ್ಲಿಮೇತರಿಗೆ ಆಜಾನ್ ಕೇಳುವುದರಿಂದ ಆಗುವ ಮಾನಸಿಕ ಮತ್ತು ಧಾರ್ಮಿಕ ಯಾತನೆಯನ್ನು ಕೂಡ ತಪ್ಪಿಸಲು ಸೂಕ್ತ ಕ್ರಮ ಇದರಿಂದ ಆಗುತ್ತೆ. ಈ ನಿಟ್ಟಿನಲ್ಲಿ ಸರ್ಕಾರ ಸಂಬಂಧಪಟ್ಟವರಿಗೆ ಸರಿಯಾದ ಕಾನೂನು ತಿಳುವಳಿಕೆ ನೀಡಿ ಈಗಿರುವ ಲೌಡ್ ಸ್ಪೀಕರ್ಗಳನ್ನು ತೆರವುಗೊಳಿಸಿ ಶಬ್ದ ಮಾಲಿನ್ಯ ರಹಿತ ಪರಿಸರವನ್ನು ನಿರ್ಮಾಣ ಮಾಡಲು ಈ ಕೈ ಕ್ರಮ ಕೈಗೊಳ್ಳಬೇಕು ಅಂತೇಳಿ ನಾವು ಆಗ್ರಹ ಮಾಡ್ತಾ ಇದ್ದೇವೆ. ನಾನು ಯಾತಕ್ಕೆ ಇದನ್ನು ತುಂಬ ಸ್ಪಷ್ಟವಾಗಿ ಹೇಳ್ತಿದ್ದೀನಿ ಅಂದರೆ, ದೇಶದ ಅನೇಕ ರಾಜ್ಯಗಳಲ್ಲಿ ರಾಜ್ಯ ಸರ್ಕಾರವೇ ಈ ಆಧುನಿಕ ವ್ಯವಸ್ಥೆಗಳನ್ನು ಮಾಡಿದ್ದಾರೆ. ಸುಪ್ರೀಂ ಕೋರ್ಟ್ ಆದೇಶ ಇದ್ದರೂ ಕೂಡ ಅನೇಕ ಮಸೀದಿಗಳಲ್ಲಿ, ಅನೇಕ ರಾಜ್ಯಗಳಲ್ಲಿ ಇನ್ನೂ ಕೂಡ ಇದು ಸಂಪೂರ್ಣ ಕಂಟ್ರೋಲ್ ಬರೋದ್ರಲ್ಲಿ ಯಶಸ್ವಿ ಆಗಲಿಲ್ಲ. ಕರ್ನಾಟಕ ರಾಜ್ಯದಲ್ಲಂತೂ ಇದನ್ನು ಶುರುನೇ ಮಾಡಿಲ್ಲ. ಅದಕ್ಕೋಸ್ಕರ ನಾನು ಹೇಳ್ತಾ ಇದ್ದೀನಿ, ಇದು ಆ ಪಠಾಣನಂಥ ವ್ಯಕ್ತಿ ಮಹೀಮ್ ಜುಮಾ ಮಸೀದಿಯ ಫಹಾದ್ ಖಲೀಲ್ ಪಠಾಣ್ ಅವ್ರು ಹೇಳೋ ಪ್ರಕಾರ, ನಾವು ಆಧುನಿಕ ತಂತ್ರಜ್ಞಾನವನ್ನು ಅಳವಡಿಸಿಕೊಂಡು ನೇರವಾಗಿ ನಮ್ಮ ಜನರಿಗೆ ಆಜಾನನ್ನು ಪ್ರಸಾರ ಮಾಡುತ್ತಿದ್ದೇವೆ. ಹೊರಗಡೆ ಎಲ್ಲೂ ಪ್ರಸಾರ ಆಗಲ್ಲ, ಇದು ನೇರವಾಗಿ ಆ ಮುಸಲ್ಮಾನರಿಗೆ ಇದು ತಲುಪತ್ತೆ, ಯಾರು ಅದನ್ನು ಮಾಡಬೇಕು ಅಂತಿದ್ದಾರೋ ಅವರಿಗೆ. ಹಾಗಾಗಿ ಆಧ್ಯಾತ್ಮಿಕವಾಗಿ ನಮ್ಮ ನಮ್ಮ ಪವಿತ್ರ ಆಚರಣೆಯನ್ನು ನಮ್ಮವರಿಗೆ ತಿಳಿಸಲು ಮತ್ತು ಇತರ ಧರ್ಮೀ ಧರ್ಮೀಯರಿಗೆ ಆಜಾನ್ ಕೇಳುವಂಥ ಆಗ್ತಿರೋಂಥ ತೊಂದರೆ ತಪ್ಪಿಸಲು ಈ ತಂತ್ರಾಂಶ ತುಂಬ ಸಹಕಾರಿಯಾಗುತ್ತೆ ಅನ್ನೋಂಥ ಮಾತನ್ನು ಪಠಾಣ್ ಅವರೇ ಹೇಳಿದ್ದಾರೆ. ಇದೆಲ್ಲ ಸತ್ಯ ಇದೆ. ಕರ್ನಾಟಕ ರಾಜ್ಯ ಸರ್ಕಾರ ಈ ದಿಕ್ಕಿನಲ್ಲಿ ಪ್ರಯತ್ನವೇ ಮಾಡೋಕ್ಕೆ ಹೋಗಿಲ್ಲ. ಸುಪ್ರೀಂ ಕೋರ್ಟ್ ಆದೇಶ ಇದ್ದರೂ ಕೂಡ ಈ ದಿಕ್ಕಿನಲ್ಲಿ ಏನೂ ಪ್ರಯತ್ನವೇ ಮಾಡೋಕ್ಕೆ ಹೋಗಿಲ್ಲ. ನಾನು ಅದಕ್ಕೋಸ್ಕರ ಕರ್ನಾಟಕ ರಾಜ್ಯದ ಸರ್ಕಾರಕ್ಕೆ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೇನೆ, ಈ ರೀತಿ ಹೊಸ ವ್ಯವಸ್ಥೆ ಏನಿದೆ, ಆಧುನಿಕ ತಂತ್ರಜ್ಞಾನವನ್ನು ಬಳಸ್ಕೊಂಡು ಬೇರೆ ಯಾರಿಗೂ ತೊಂದರೆ ಆಗ್ದಂಗೆ ಧಾರ್ಮಿಕವಾಗಿ ಆಚರಣೆ ಮಾಡ್ತಾರಂಥ ಮುಸಲ್ಮಾನರು ಅವ್ರು ಮಾತ್ರ ಇದನ್ನು ಬಳಸೋ ದಿಕ್ಕಿನಲ್ಲಿ ರಾಜ್ಯ ಸರ್ಕಾರ ಪ್ರಯತ್ನ ನಡೆಸಿದ್ರೆ ಖಂಡಿತ ಇಡೀ ಕರ್ನಾಟಕ ರಾಜ್ಯ ಜನ ಇವ್ರನ್ನ ಮೆಚ್ಚುತ್ತಾರೆ.
ಮುಸಲ್ಮಾನರಿಗೂ ಅನ್ಯಾಯ ಆಗಲ್ಲ, ಹಿಂದೂ ಸಮಾಜಕ್ಕೂ ಅನ್ಯಾಯ ಆಗಲ್ಲ. ಈ ದಿಕ್ಕಿನಲ್ಲಿ ರಾಜ್ಯ ಸರ್ಕಾರ ಗಮನಿಸಬೇಕು ಅನ್ನೋಂಥ ಒತ್ತಾಯ ಈ ಸಂದರ್ಭದಲ್ಲಿ ನಾನು ಮಾಡೋಕ್ಕೆ ಇಷ್ಟಪಡ್ತಾ ಇದ್ದೇನೆ.